ಜೂನ್ 25ರಂದು ಸಿದ್ದಾಪುರ ತಾಲೂಕಿನ ಲಂಬಾಪುರದಲ್ಲಿ ನೀರಿನ ಕಾಲುವೆಗೆ ಬಿದ್ದು ಮೃತಪಟ್ಟ ಮಾಸ್ತಿಹಕ್ಲು ಸಮೀಪದ ಬಿಜ್ಜಾಳದ ಗಣೇಶ್ ಹಸ್ಲರ್ ಕುಟುಂಬಕ್ಕೆ ಪ್ರಕೃತಿ ವಿಕೋಪದ ಪರಿಹಾರವನ್ನು ಒದಗಿಸಬೇಕು ಎಂದು ವಾಜಗೋಡ್ ಗ್ರಾಮ ಪಂಚಾಯತ್ನವರು ಒತ್ತಾಯ ಮಾಡಿದರು. ಅವರು ಗುರುವಾರ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆದು ಈ ಕುರಿತು ಒತ್ತಾಯಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ ನಾಯ್ಕ್ ಅವರ ನೇತೃತ್ವದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ SM Bhat ಮಾತನಾಡಿ, ಅವರು ಬಡ ಕುಟುಂಬದವರಿದ್ದಾರೆ, ಕೂಲಿಯನ್ನು ನಂಬಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದಾರೆ. ಗಣೇಶನ ಕೆಲಸವನ್ನೇ ನಂಬಿಕೊಂಡು ಆ ಕುಟುಂಬವು ನಡೆಯುತ್ತಿತ್ತು. ಕೂಡಲೇ ಈ ಪ್ರಕರಣವನ್ನು ಪ್ರಕೃತಿ ವಿಕೋಪಕ್ಕೆ ಸೇರಿಸಿ ಸರ್ಕಾರ ನೆರವಾಗಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಕೃಷ್ಣಮೂರ್ತಿ ನಾಯ್ಕ್, ಸುರೇಶ್ ನಾಯ್ಕ್, ಯಶೋಧ ಹಸ್ಲರ್, PDO Rajesh Naik ಇದ್ದರು. ಮೃತ ಗಣೇಶ್ನ ತಮ್ಮನಾದ ಮಹೇಶ್ ಹಾಗೂ ತಾಯಿ ಲಕ್ಷ್ಮಿ ಮಾತನಾಡಿ, ಗಣೇಶನ ನಿಧನದಿಂದ ನಾವು ತುಂಬ ದುಃಖದಲ್ಲಿದ್ದೇವೆ ಮತ್ತು ತುಂಬ ಬಡತನವಿದೆ. ಸರ್ಕಾರ ನಮಗೆ ಸೂಕ್ತ ಪರಿಹಾರವನ್ನು ನೀಡಿ ಆಸರೆಯಾಗಬೇಕು ಎಂದು ಮನವಿ ಮಾಡಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನೀವು ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ತಾರೀಕು ಗಣೇಶ್ ಮಂಜ ಹಸ್ಲರು ಅವನು ಅಕಸ್ಮಾತಾಗಿ ಕೆಲಸಕ್ಕೆ ಹೋಗಿ ಬರುವಾಗ ಕಾಲು ಜಾರಿ ನೀರುಗಾಲುವೆ ಬಿದ್ದು ಮರಣವನ್ನು ಹೊಂದಿರುತ್ತಾನೆ. ಅವನ SC ಕುಟುಂಬ ಆಗಿದ್ದರಿಂದ, ಅದು ಅಲ್ಲದೆ ಅವನ ತಾಯಿ ಲಕ್ಷ್ಮೀ ಮಂಜ ಹಸ್ಲರು ವಯಸ್ಸಾದವಳು ಮತ್ತು ಅವಳಿಗೆ ಆರೋಗ್ಯ ಸರಿಯಿಲ್ಲ ಮತ್ತು ಕಿವಿಯೂ ಕೇಳುವುದಿಲ್ಲ. ಯಾಕೆಂದರೆ ನಾನು ಸಹ ಅದೇ ಊರಿನವನಾಗಿದ್ದು ಈ ವಿಷಯವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಆ ಕುಟುಂಬಕ್ಕೆ ಸರಿಯಾದ ಸರ್ಕಾರದಿಂದ ಬರುವಂಥ ಸರಿಯಾದ ಪರಿಹಾರವನ್ನು ಕೊಟ್ಟು ಕುಟುಂಬವನ್ನು ಉಳಿಸಬೇಕಾಗಿ ನಾನು ತಮ್ಮಲ್ಲಿ ಬೇಡಿಕೊಳ್ತೇನೆ.
5/6/2025ರ ಸಾಯಂಕಾಲ ನಮ್ಮ ಪಂಚಾಯತ್ ವ್ಯಾಪ್ತಿಯ ಲಂಬಾಪುರದ ಹತ್ತಿರದಲ್ಲಿ ಗಣೇಶ್ ಮಂಜ ಹಸ್ಲರ್ ಎಂಬ SC ಕುಟುಂಬದ ಯುವಕ ರೈತಾಪಿ ಕೆಲಸಕ್ಕೆ ಹೋಗಿ ಬರುತ್ತಿರುವ ಸಂದರ್ಭದಲ್ಲಿ, ಹೊಳೆಗೆ ಹೋಗುತ್ತಿರುವ ಸಂದರ್ಭದಲ್ಲಿ, ನೀರುಗಾಲುವೆ ಹೋಗುವ ಸಂದರ್ಭದಲ್ಲಿ ಅಂದು ವಿಪರೀತ ಮಳೆ ಕೊಯ್ದ ಕಾರಣದಲ್ಲಿ ಅಕಸ್ಮಾತ್ತಾಗಿ ಕಾಲು ಜಾರಿ ಮೃತಪಟ್ಟಿದ್ದಿರುತ್ತದೆ. ಅದನ್ನು ಪೊಲೀಸ್ ಇಲಾಖೆ ಯಾವ ಥರ ಅದನ್ನು ಇದು ತೆಗೆದುಕೊಂಡಿದೆ ಅಂತ ಸರಿಯಾದ ಮಾಹಿತಿ ನಮಗಿಲ್ಲ. ಆದರೆ ಕೃಷಿ ಚಟುವಟಿಕೆ ಸಂಬಂಧಿಸಿದಂಥ ಕೆಲಸಕ್ಕೆ ಹೋದಂಥ SC ಬಡ ಕುಟುಂಬದ ಯುವಕನಿಗೆ ಸೂಕ್ತವಾದ ನ್ಯಾಯವನ್ನು ದೊರಕಿಸಿ ಸರ್ಕಾರದಿಂದ ಬರುವಂಥ ಸವಲತ್ತನ್ನು ಆ ಬಡ ಕುಟುಂಬಕ್ಕೆ ಒದಗಿಸಿಕೊಡಬೇಕು ಹೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇವೆ.
ಜೋರಾದ್ದರಿಂದ ಅವನು ಅಲ್ಲಿ ಕೈಕಾಲು ತೊಳಿಲಿಕ್ಕೆ ಹೋಗಿದ್ದ. ಅಲ್ಲೇ ಬಿದ್ದು ಹೀಗೆ ಅಣ್ಣ ಅವನೇ ಮನೆ ಇದೆಲ್ಲ ನಡ್ಕೊಂಡು ಹೋಗ್ತಾಯಿದ್ದ.
ಅಣ್ಣ. ಮನೆ
ಗೌರ್ಮೆಂಟಿಂದ ಏನು ಇದಾಗುತ್ತಂತ ನಮಗೆ ಸವಲತ್ತು ನೀನೇ ಮಾಡಿಕೊಡ್ಬೇಕು.
ಇಲ್ಲಿ
ಆವತ್ತು ನಾವು ದುಃಖದಲ್ಲಿದ್ನೋ, ಕಂಪ್ಲೇಂಟು ಅವರೇನೋ ಬರ್ಕೊಂಡ್ರಂತ ನಾವು ಅದಕ್ಕೆ ಸಹಿ ಹಾಕಿ ಬಂದ್ಬಿಟ್ನು. ನಾವು ಬಡವರು, ನಮಗೆ ಜಮೀನು ಅಂತ ಇಲ್ಲ, ಎಲ್ಲ ಅವನೇ ನೋಡ್ಕೊಂಡು ಹೋಗ್ತಾಯಿದ್ದ. ಅವನೇ ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋದೇ ಆಗಿತ್ತು.
ಕೂಲಿ ಮನೆ.
ನಮ್ಮ ಮನೆಯೆಲ್ಲ ಅವನೇ ನೋಡ್ಕೊಂಡು ಹೋಗ್ತಾಯಿದ್ದ. ತಾಯಿಗೂ ಆರಾಮಿಲ್ಲ. ಗೌರ್ಮೆಂಟ್ ಅದೇನು ಅಂತ ಸರ್ಕಾರ ನೀನೇ ನೋಡಿಕೊಡ್ಬೇಕು.